ಸಮಾಜ ಒಳಗೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ಯದ ಅಂತ ಕೇಳಿದ್ರೆ, ಅದು ಹಣ ಬಂದ ಬಳಿಕ ಅಧಿಕಾರ, ಆಮೇಲೆ ನಾನೇ ಶ್ರೇಷ್ಠ, ಆಮೇಲೆ ಬಡವರನ್ನು
ಮಹಾಶಯ ಅಂತ. ಅಲೆಕ್ಸಾಂಡರ್ ಮಹಾಶಯನ ಕತೆ ಇಷ್ಟು ಸುಂದರವಾಗಿದೆಯಲ್ಲ ಸರ್, ಇಡೀ ಜಗತ್ತಿಗೆ ಒಂದು ಸಂದೇಶವನ್ನು ಅಲೆಕ್ಸಾಂಡರ್ ಮಹಾಶಯರ ಒಂದು ಕಥೆಯಿಂದ ನಮಗೆ ತಿಳಿದು ಬರ್ತದೆ.
ಆ ಉದ್ದೇಶದಿಂದ ತಮ್ಮ ಸಮಾಜಕ್ಕೆ ತಮ್ಮದೇನಾದರೂ ಒಂದು ಜನರಿಗೆ ಹಣದ ಬಗ್ಗೆ ಅಥವಾ ಅಧಿಕಾರದ ಬಗ್ಗೆ ಸರಿ ಸಮಾನತೆ ಜಗತ್ತಿನಾಗ ಹೆಂಗೆ ನೋಡ್ಬೇಕು ಅನ್ನೋ ವಿಷಯ ಬಗ್ಗೆ ತಾವೊಂದು ತಮಗೆ ತಿಳಿದಷ್ಟು ಮಟ್ಟಿಗೆ ತಾವೊಂದೆರಡು ಮಾತುಗಳನ್ನು ಹೇಳಬೇಕಾಗಿ ತಮ್ಮಲ್ಲಿ.
ಕುರಿತು ಖಂಡಿತ ಹೇಳಿರ್ತಕ್ಕಂಥದ್ದು ಸರ್, ಧನಾನಿ ಭೂಮೌ, ಎಲ್ಲ ಮನುಷ್ಯನೇ, ನೀನು ಸಂಪಾದನೆ ಮಾಡಿರ್ತಕ್ಕಂಥ ಧನ, ಸಂಪತ್ತು, ಬಂಗಲೆ, ವಜ್ರ, ವೈಡೂರ್ಯ, ಬಂಗಾರ ಇದೆಲ್ಲವೂ ಕೂಡ ಭೂಮಿಯ ಮೇಲೆ ಇಲ್ಲೇ ಉಳಿತದ. ಹೆಂಗ ನೀ ತಾಯಿ ಗರ್ಭದಿಂದ ಬಂದಿದ್ಯಲ್ಲ, ಮರಳಿ ಈ ಜಗತ್ತನ್ನು ಬಿಟ್ಟು ಹೋಗಬೇಕಾದ್ರೆ ನೀ ಬರಿಗೈಯಿಂದನೇ ನಿರ್ಗಮಿಸ್ತೀಯ ಅನ್ನುವಂಥ ಒಂದು ತಾತ್ಪರ್ಯ. ಧನಾನಿ ಭೂಮಃ ಅಂಥೇಳಿ ಈ ಲೋಕವನ್ನು ಬಿಟ್ಟು ಪರಲೋಕಕ್ಕೆ ನಾವು ಹೊರಟ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಶಾಶ್ವತವಾಗಿ ಬರುವಂಥದ್ದು ನಮ್ಮ ಕರ್ಮಗಳು ವಿನಃ ಬೇರೆ ಯಾವ ವಸ್ತುಗಳು ಕೂಡ ನಮ್ಮ ಜೊತೆಗೆ ಬರುವುದಿಲ್ಲ ಅಂತೇಳಿ ಹೇಳಿದರು. ಅದಕ್ಕೆ ಹೇಳಿದರು, ಒಬ್ಬ ಮನುಷ್ಯ ಪಾಪ ಮಾಡಿದ್ದ ಅಂತಂದ್ರೆ ಆತನ ಜೊತೆಗೆ ಪಾಪವೇ ಶಾಶ್ವತವಾಗಿ.
ಹಾಯ್ ಗೆಳೆಯರೇ, ಸ್ವಾಗತ ನಿಮಗೆ MAND MOULYA ALL-IN-1 YouTube ಚಾನಲ್ನಲ್ಲಿ. ಇವತ್ತಿನ ಈ ವಿಡಿಯೋ ಭಾಳ ವಿಶೇಷ ಇದೆ. ಯಾಕಂದ್ರೆ ನಮ್ಮ ಪೊಲೀಸ್ ಸಿಬ್ಬಂದಿ ಒಳಗೆ ಮೌಲಾಲಿ ನದಾಫ್ ಅವ್ರ ಬಾಯಲ್ಲಿಂದ ಒಂದು ಕನ್ನಡ ಶಬ್ದಗಳ ಉಚ್ಚಾರಣೆ ಕೇಳಲಿಕ್ಕೆ ನನಗಂತೂ ಭಾಳಷ್ಟು ಭಾಳ ಕುತೂಹಲ, ನನಗೆ ಭಾಳ ಇಂಟ್ರೆಸ್ಟ್ ಬರ್ತೈತಿ. ಅವರು ಮಾತಾಡುವಂಥ ನುಡಿಗಳು, ಅವ್ರು ಮಾತಾಡುವಂಥ ಪ್ರವಚನದ ಶಬ್ದಗಳು ಮತ್ತು ಅವರ ಭಾವೈಕ್ಯತೆಯಲ್ಲಿ ತುಂಬಿರುವಂಥ ಅದು ಭಾವನೆಗಳು ನಮಗೆ ಅವ್ರ ಬಾಯಲ್ಲಿಂದ ಆ ಮೋಟಿವೇಶನ್ಸ್ ವರ್ಡ್ಸು, ಮೋಟಿವೇಶನ್ಸ್ ಕತೆಗಳು ಆಗಲಿ ಮತ್ತು ಜನರಿಗೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಒಂದು ಸಂದೇಶ ಕೊಡುವಂಥ ಅದು ಏನು ಪ್ರಯತ್ನ ಇದೆಯಲ್ಲ, ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ. ಇವತ್ತಿನ ಈ ವಿಡಿಯೋದಲ್ಲಿ ಭಾಳ ವಿಶೇಷ ಇದೆ. ಅವರು ಮೌಲಾಲಿ ನದಾಫ್ ಮತ್ತು ಅವರ ಜೊತೆಯಲ್ಲಿ ಪೊಲೀಸ್ ಸಿಬ್ಬಂದಿಯವರಾದಂಥ ಪೂಜಾರಿ ಸರ್ ಅವರಿಗೂ ಕೂಡ ಸಲ್ಯೂಟು. ಇಂಥ ಇಬ್ಬರು ಕೂಡಿ ಒಂದು ವಿಶೇಷ ಇದು ಒಂದು ಎಪಿಸೋಡ್ ನನಗೆ ಅವರು ಟೆಲಿಗ್ರಾಮ್ ಮುಖಾಂತರ ಮೌಲಾಲಿ ನದಾಫ್ ಅವರು ಕಳಿಸಿದ್ರು. ಇವರು ಮಾಡಿ ಶೂಟ್ ಮಾಡಿ ಇದು ನಿಮ್ಮ ಮುಂದೆ ತರಲಿಕ್ಕೆ ನನಗಂತೂ ತುಂಬ ತುಂಬ ಹೆಮ್ಮೆ ಆಗ್ತಾ ಇದೆ. ಕೇಳಿ ಕೇಳಿಕೆಸಿಂದ ಇದು ನಿಮ್ಮ ಅನಿಸಿಕೆಗಳು ಏನದಾವ ಕೆಳಗಡೆ ಕಮೆಂಟ್ನಲ್ಲಿ ಅವಶ್ಯವಾಗಿ ತಿಳಿಸಿ. ಎಲ್ಲರೂ ಕೂಡಿ ನಾವು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಅಣ್ಣ ತಮ್ಮರಂಗೆ ಬಾಳೋಣ ಅಂತ ಒಂದು ಸಂದೇಶ. ಇವತ್ತಿನ ಸಂದೇಶ ಏನಿದೆ ಇದರ ಬಗ್ಗೆ ನೀವು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಇವತ್ತಿನ ವಿಡಿಯೋ ಫುಲ್ ನೋಡಿರಿ, ನಿಮಗೆ ಭಾಳ ಅಂದ್ರೆ ಭಾಳ ಮೋಟಿವೇಶನ್ ಸಿಗ್ತೈತಿ.
ಹಾಯ್ ಹಲೋ ಕನ್ನಡ ನಾಡಿನ ಎಲ್ಲ ಶ್ರೇಷ್ಠ ನಾಗರಿಕರಿಗೆ ಈ ಶುಭ ಸಂದರ್ಭದಲ್ಲಿ ಈ ವಿಡಿಯೋ ಮಾಡುತ್ತಿರುವ ಉದ್ದೇಶ ಏನು ಅಂತಂದರೆ, ನನ್ನ ಆತ್ಮೀಯರು ಹಾಗೂ ನನ್ನ ಮಾರ್ಗದರ್ಶಕರು ಆಗಿರತಕ್ಕಂಥ ನಮ್ಮ ಪೂಜಾರಿ ಸರ್ ಅವರು ಕೆಲವೊಂದು ಪ್ರಶ್ನೆಗಳನ್ನು ನಮಗೆ ಕೇಳಲು ಇಚ್ಛಿಸುತ್ತಿದ್ದಾರೆ. ಆ ಪ್ರಶ್ನೆ ಏನು ಅಂಥೇಳಿ ಆಲಿಸೋಣ. ನನ್ನ ಯಥಾಮತಿಗೆ ನಿಲುಕಿದಷ್ಟು ಅವರಿಗೆ ಉತ್ತರವನ್ನು ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಪೂಜಾರಿ ಸರ್ ಅವರೇ, ಆ ನಿಮ್ಮ ಪ್ರಶ್ನೆ ಏನು?
ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಏನಿಲ್ಲ ಸಾಹೇಬ್ರ, ಈಗ ಸಮಾಜ ಒಳಗೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ಯದ ಅಂತ ಕೇಳಿದ್ರೆ, ಹಣ ಬಂದ ಬಳಿಕ ಅಧಿಕಾರ, ಆಮೇಲೆ ನಾನೇ ಶ್ರೇಷ್ಠ, ಆಮೇಲೆ ಬಡವರನ್ನು ಕೀಳದೃಷ್ಟಿಯಿಂದ ನೋಡೋದು ಹಣ ಬಂದ ಬಳಿಕ. ಅದಕ್ಕೆ ಆ ಉದ್ದೇಶದಿಂದ ತಮ್ಮ ಸಮಾಜಕ್ಕೆ ತಮ್ಮದೇನಾದರೂ ಒಂದು ಜನರಿಗೆ ಹಣದ ಬಗ್ಗೆ ಅಥವಾ ಅಧಿಕಾರದ ಬಗ್ಗೆ ಸರಿ ಸಮಾನತೆ ಜಗತ್ತಿನಾಗ ಹೆಂಗೆ ನೋಡ್ಬೇಕು ಅನ್ನೋ ವಿಷಯ ಬಗ್ಗೆ ತಾವೊಂದು ತಮಗೆ ತಿಳಿದಷ್ಟು ಮಟ್ಟಿಗೆ ತಾವೊಂದೆರಡು ಮಾತುಗಳನ್ನು ಹೇಳಬೇಕಾಗಿ ತಮ್ಮಲ್ಲಿ.
ಅನ್ನೋದ್ರ ಕುರಿತು. ಹೌದು, ಖಂಡಿತ ಸರ್, ಖಂಡಿತ.
ಹಾಂ ಸರ್.
ನನ್ನ ಆತ್ಮೀಯ ಬಂಧುಗಳೇ, ಅವರು ಕೇಳಿರತಕ್ಕಂಥ ಪ್ರಶ್ನೆ ಏನು ಅಂತಂದರೆ, ಇತ್ತೀಚಿನ ದಿನಮಾನಗಳಲ್ಲಿ ಜನರ ಮನಸ್ಥಿತಿ ಹೇಗೆ ಬದಲಾವಣೆಯಾಗಿದೆ ಅಂತಂತಂದರೆ, ಅಧಿಕಾರ ಮತ್ತು ಸ್ವಲ್ಪ ಹಣ ಬಂತು ಅಂತಂತಂದರೆ ಸಮಾಜದಲ್ಲಿ ನಾನೇ ಶ್ರೇಷ್ಠ ಅನ್ನುವಂಥ ಒಂದು ಮನಸ್ಥಿತಿಯಿಂದ ಮನುಷ್ಯ ಜೀವನವನ್ನು ಸಾಗಿಸ್ತಾ ಇದ್ದಾನೆ. ಬಡವರಾಗಿರ್ಬೋದು, ನಿರ್ಗತಿಕರಾಗಿರ್ಬೋದು, ಇವ ಶ್ರೇಷ್ಠ, ಇವ ತುಚ್ಛ, ಇವ ಶ್ರೀಮಂತ, ಇವ ಬಡವ, ಇವ ಅಧಿಕಾರಿ, ಇವ ಅನಧಿಕಾರಿ, ಇವ ಸ್ತ್ರೀ, ಇವ ಪುರುಷ ಅಂಥೇಳಿ ಸಮಾಜದಿಂದ ಯಾವಾಗ ನಾಗರಿಕತೆ ಹುಟ್ಟಿಕೊಂಡಿತ್ತೋ ಅಂದಿನಿಂದ ಹಿಡ್ಕೊಂಡು ಇಂದಿನವರೆಗೂ ಕೂಡ ಮೇಲು ಕೀಳು ಅನ್ನುವಂಥ ಒಂದು ಭಾವನೆಯೊಳಗಡೆನೆ, ಅಹಂಕಾರದ ಒಂದು ಮತದೊಳಗಡೆ ನಾವು ಮುಂದುವರಿತಾ ಇದ್ದೀವಿ ಸರ್.
ಹೌದು. ಹೌದು.
ಹಾಗಾಗಿ ಈ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಾದ್ರೆ ನಮ್ಮೆಲ್ಲರ ಮನಸ್ಥಿತಿ ಒಂದಾಗಬೇಕು. ನಾವೆಲ್ಲರೂ ಪರಮಾತ್ಮನ ಜೀವಿಗಳು, ನಮ್ಮಲ್ಲಿ ಯಾರೂ ಶ್ರೇಷ್ಠರಲ್ಲ, ಯಾರೂ ಕನಿಷ್ಠರಲ್ಲ ಅನ್ನುವಂಥದ್ದು.
ಹೌದು.
ಹಾಗಾಗಿ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಏನು ಅಂತಂದರೆ, ಮನುಷ್ಯನಲ್ಲಿ ಅಹಂಕಾರ ಬರ್ತಾ ಇದೆ, ಹಾಗಾಗಿ ಈ ಸಮಾಜಕ್ಕೆ ಏನು ನೀವು ಹೇಳಲಿಕ್ಕೆ ಬಯಸ್ತೀರಿ ಅಂಥೇಳಿ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಶ್ನೆ ನಾನು ಕೇಳಿದಿರಿ ಸರ್.
ಹ್ಞೂ. ಹ್ಞೂ.
ಮೊದಲನೇದಾಗಿ ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಗಳಾಗಿರ್ತಕ್ಕಂಥ, ಕನ್ನಡದ ಕಬೀರರೇ ಎಂದು ಖ್ಯಾತಿ ಪಡೆದಿರತಕ್ಕಂಥ, ಕನ್ನಡ ನಾಡಿನಲ್ಲಿ ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಇಸಾಯಿ, ಜೊರಾಸ್ಟ್ರಿಯನ್, ಪಾರ್ಸಿ ಎಂಬ ಭೇದ ಭಾವ ಮಾಡದೆ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಕನ್ನಡಿಗರು, ನಾವೆಲ್ಲರೂ ಆ ಪರಮಾತ್ಮನ ಜೀವಿಗಳು ಅಂಥೇಳಿ ತಿಳ್ಕೊಂಡು ಕನ್ನಡ ನಾಡಿನಲ್ಲಿ ಹಿಂದೂ ಮುಸಲ್ಮಾನರಲ್ಲಿ ಭಾವೈಕ್ಯತೆಯನ್ನು ಮೂಡಿಸಿ ಇಹಲೋಕವನ್ನು ಬಿಟ್ಟು ಪರಲೋಕಕ್ಕೆ ತ್ಯಜಿಸಿರುವಂಥ ನನ್ನ ಆರಾಧ್ಯ ದೈವರಾಗಿರ್ತಕ್ಕಂಥ ಶ್ರೀ ಇಬ್ರಾಹಿಂ ಸುತಾರ್ ಅವರನ್ನು ಎನ್ನ ಹೃದಯ ಮಂದಿರದಲ್ಲಿ ನಾನು ಸ್ಮರಿಸಿಕೊಳ್ತೇನೆ.
ಹ್ಞೂ. ಹೌದು. ಹೌದು.
ಅದೇ ರೀತಿಯಾಗಿ ಕನ್ನಡ ನಾಡಿನಲ್ಲಿ ನಡೆದಾಡುವ ದೇವರು ಎಂದೇ ಖ್ಯಾತಿ ಪಡೆದಿರತಕ್ಕಂಥ ವಿಜಯಪುರ ಜಿಲ್ಲೆಯ ಜ್ಞಾನ ಯೋಗಾಶ್ರಮದ ಶ್ರೀಗಳಾಗಿರ್ತಕ್ಕಂಥ ಸಿದ್ದೇಶ್ವರ ಅಪ್ಪಾಜಿಯವರನ್ನು ನನ್ನ ಹೃದಯ ಮಂದಿರದಲ್ಲಿ ನಾನು ಸ್ಮರಿಸಿಕೊಳ್ತೀನಿ.
ನಮಸ್ಕಾರ. ಹ್ಞೂ.
ಎನ್ನ ಆತ್ಮೀಯ ಬಂಧುಗಳೇ, ವೀಕ್ಷಣೆ ಮಾಡುತ್ತಿರುವಂಥ ಸಮಸ್ತ ಗುರು ಹಿರಿಯರಿಗೆ, ಗುರುಮಾತೆಯರಿಗೆ ನನ್ನ ಅನಂತ ಅನಂತ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ನಮಸ್ಕಾರ.
ನೋಡಿ ಸರ, ಈ ಅಧಿಕಾರದ ಬಲ, ಹಣಬಲ ಅಂಥೇಳಿ ನಾಗರಿಕತೆ ಹುಟ್ಟಿದಾಗಿನಿಂದ ಹಿಡ್ಕೊಂಡು ಇವತ್ತಿನವರೆಗೂ ಕೂಡ ಅದು ಮುಂದುವರಿತಾನೇ ಇದೆ.
ಹ್ಞೂ. ಹೌದು.
ಸಮಾಜದಲ್ಲಿ ತುಚ್ಛ ಮತ್ತು ಕನಿಷ್ಠ ಅನ್ನುವಂಥ ಒಂದು ಮನೋಭಾವ ಬೆಳವಣಿಗೆ ಆಗ್ತಾನೆ ಇದೆ.
ಹೌದು.
ಶ್ರೀಮಂತ ಶ್ರೀಮಂತನಾಗ್ತಾನೆ ಮುಂದುವರಿತಾ ಇದ್ದಾನೆ, ಬಡವ ಬಡವನಾಗಿಯೇ ಉಳಿತಾ ಇದ್ದಾನೆ. ಹಾಗಾಗಿ ಈ ಅಧಿಕಾರ, ಅಂತಸ್ತು ಯಾವುದು ಕೂಡ ಮನುಷ್ಯನ ಜೀವನದಲ್ಲಿ ಶಾಶ್ವತವಾಗಿರುವಂಥದ್ದಲ್ಲ ಸರ್.
ಹೌದು.
ಉದಾಹರಣೆಗಾಗಿ ನಿಮ್ಗೆ ಹೇಳಬೇಕಾದ್ರೆ, ಇತಿಹಾಸದ ಪುಟಗಳನ್ನು ನಾವೊಮ್ಮೆ ತಿರುವಿ ನೋಡಿದಾಗ ಇಡೀ ಭಾರತ ದೇಶದ ಮೇಲೆ, ಇಡೀ ಜಗತ್ತಿನ ಮೇಲೆ ತನ್ನ ಸಾರ್ವಭೌಮತ್ವವನ್ನು ಸಾಧಿಸಬೇಕು, ಇಡೀ ಭೂಮಂಡಲವನ್ನೇ ನನ್ನ ಪಾದ ಪಟಲದಲ್ಲಿ ಇರಿಸಿಕೊಳ್ಳಬೇಕು ಅನ್ನುವಂಥ ಒಂದು ಮಹದಾಸೆಯಿಂದ, ಆಸೆ ಬೇಕು ಮನುಷ್ಯನಿಗೆ, ದುರಾಸೆ ಇರಬಾರ್ದು.
ಹ್ಞೂ. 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 ಹಾಂ. ಅಷ್ಟೇ.
ದುರಾಸೆಯ ಒಂದು ಮತದಿಂದ ಇಡೀ ಜಗತ್ತನ್ನೇ ಗೆಲ್ಲಬೇಕು ಅಂತೇಳಿ ಹೊರಟಿರುವಂಥ ಒಬ್ಬ ಶ್ರೇಷ್ಠ ರಾಜ ಸರ್ ಅಲೆಕ್ಸಾಂಡರ್ ಮಹಾಶಯ ಅಂತೇಳಿ.
ಹಾಂ. ಹೌದು.
ಅಲೆಕ್ಸಾಂಡರ್ ಮಹಾಶಯನ ಕತೆ ಇಷ್ಟು ಸುಂದರವಾಗಿದೆಯಲ್ಲ ಸರ್, ಇಡೀ ಜಗತ್ತಿಗೆ ಒಂದು ಸಂದೇಶವನ್ನು ಅಲೆಕ್ಸಾಂಡರ್ ಮಹಾಶಯರ ಒಂದು ಕಥೆಯಿಂದ ನಮಗೆ ತಿಳಿದು ಬರ್ತದಲ್ಲ.
ಹ್ಞೂ.
ಅಲೆಕ್ಸಾಂಡರ್ ಮಹಾಶಯ ತನ್ನ ಸೈನ್ಯವನ್ನು ತೆಗೆದುಕೊಂಡು ಯಾವ ಕಡೆಗೆ ಹೊರಡ್ತಾನಲ್ಲ, ಆ ಸಾಮ್ರಾಜ್ಯದ ಅಧೋಗತಿ ಕಟ್ಟಿಟ್ಟಿರ್ತಕ್ಕಂಥ ಬುತ್ತಿ ಅಂತ ಹೇಳಿ ತಿಳ್ಕೊಳ್ಬೇಕು.
ಹ್ಞೂ.
ಅಂತಹ ಬಲಿಷ್ಠವಾಗಿರ್ತಕ್ಕಂಥ ಒಬ್ಬ ರಾಜ ಸರ್.
ಹೌದು.
ಹಾಗಾಗಿ ಸೈನಿಕರ ಪ್ರಾಣವನ್ನು ಲೆಕ್ಕಿಸದೆ ಇಡೀ ಜಗತ್ತನ್ನೇ ಗೆಲ್ಲಬೇಕು ಅಂಥೇಳಿ ಹೊರಟಿರ್ತಕ್ಕಂಥ ಅಲೆಕ್ಸಾಂಡರ್ ಮಹಾಶಯ ಸರ, ಅಧಿಕಾರದ ಬಲ, ಅಂತಸ್ತಿನ ಬಲ ಆತನಲ್ಲಿ ಹೇಗೆ ಮನೆ ಮಾಡಿತ್ತು ಅಂತಂತಂದ್ರೆ, ಇಡೀ ಭೂಮಂಡಲವನ್ನೇ ಖಡ್ಗದ ಆಧಾರದ ಮೇಲೆ, ಶಕ್ತಿಯ ಆಧಾರದ ಮೇಲೆ ನನ್ನ ಪಾದದ ಕೆಳಗಿಟ್ಕೋಬೇಕು ಅಂತ ಹೇಳಿ ತಿಳ್ಕೊಂಡು ಆತ ಹೋರಾಟವನ್ನು ಮಾಡ್ತಾ ಇದ್ದ. ಯಾವಾಗ ತನ್ನ ಸೈನ್ಯವನ್ನು ತೆಗೆದುಕೊಂಡು ಒಂದು ರಾಜ್ಯದ ಮೇಲೆ ಆಕ್ರಮಣ ಮಾಡಬೇಕು ಅಂತೇಳಿ ಹೋಗ್ತಾ ಇದ್ದ, ಆ ಸಾಮ್ರಾಜ್ಯ ಸಂಪೂರ್ಣವಾಗಿ ಸೋತು ಈ ಅಲೆಕ್ಸಾಂಡರ್ ಮಹಾಶಯನಿಗೆ ಶರಣಾಗತಿ ಆಗ್ತಾ ಇತ್ತು. ಅಲೆಕ್ಸಾಂಡರ್ ಮಹಾಶಯನ ಮಂತ್ರಿಗಳು ಬಂದು ರಾಜನಿಗೆ ಹೇಳ್ತಾ ಇದ್ರು, ಅಲೆಕ್ಸಾಂಡರ್ ಮಹಾಶಯರೇ, ನೀವು ಇಂತಿಷ್ಟು ಪ್ರದೇಶವನ್ನ ಇವತ್ತು ಆಕ್ರಮಣ ಮಾಡಿಕೊಂಡ್ರಿ ಅಂತ ಹೇಳಿ. ಆಗ ಅಲೆಕ್ಸಾಂಡರ್ ಮಹಾಶಯ ತನ್ನ ಮಂತ್ರಿಮಂಡಲಕ್ಕೆ ಹೇಳ್ತಾ ಇದ್ದ, ಮಂತ್ರಿಗಳೇ, ಪದೇ ಪದೇ ಈ ನಕ್ಷೆಯನ್ನ ಹಾಕಿ, ಮ್ಯಾಪನ್ನ ಹಾಕಿ ನನ್ನ ಉತ್ಸಾಹವನ್ನು ನೀವು ಕಡಿಮೆಗೊಳಿಸ್ತಾ ಇದ್ದೀರಿ. ಇದನ್ನ ಸುರುಳಿ ಮಾಡಿ ನಿಮ್ಮ ಜೇಬಲ್ಲಿ ಇಟ್ಕೊಳ್ಳಿ, ನನಗೆ ಪ್ರದೇಶ ಲೆಕ್ಕಕ್ಕೆ ಬರುವುದಿಲ್ಲ, ಇಡೀ ಜಗತ್ತನ್ನೇ ಗೆಲ್ಲಬೇಕು ಅಂತ ಹೇಳಿ ನಾ ಹೊರಟಿದ್ದೀನಿ. ನೀವು ಪದೇ ಪದೇ ಈ ನಕ್ಷೆಯನ್ನು ಹಾಕಿ ನನ್ನ ಮನಸ್ಥಿತಿಯನ್ನು, ನನ್ನ ಹುಮ್ಮಸ್ಸನ್ನ, ನನ್ನ ಆಸೆ ಆಕಾಂಕ್ಷೆಗಳನ್ನು ನೀವು ಕಡಿವಾಣ ಹಾಕ್ತಾ ಇದ್ದೀರಿ ಅಂಥೇಳಿ ತಿಳ್ಕೊಂಡು ಮಂತ್ರಿಗಳಿಗೆ ಆದೇಶವನ್ನು ಮಾಡ್ತಾ ಇದ್ದಂತೆ. ಆತನ ಮನಸ್ಥಿತಿ ಹೇಗಿರಬೇಕು ಅನ್ನುವಂಥದ್ದನ್ನು ನೀವು ಸ್ವಲ್ಪ ವಿಚಾರ ಮಾಡಿ. ಮುಂದೊಂದು ದಿನ ಸರ್, ಬೆಬಿಲೋನಿಯಾದ ಮೇಲೆ ಆತ ಆಕ್ರಮಣವನ್ನು ಮಾಡ್ತಾನೆ. ಆಕ್ರಮಣವನ್ನು ಮಾಡಿಕೊಂಡು ಒಂದು ಯುದ್ಧದಲ್ಲಿ ಒಂದು ಸಿಡಿಮದ್ದು ಗೋಡೆಗೆ ತಾಗಿ ಮರಳಿ ಬಂದು ಆತನಿಗೆ ಬೆನ್ನಿಗೆ ಬಡಿಯುತ್ತೆ ಸರ್. ಆಗ ಕಾಲಕ್ರಮೇಣವಾಗಿ ಆ ಒಂದು ಹುಣ್ಣು ಮಾಯದೆ ಅದು ಗ್ರ್ಯಾಂಗ್ಲಿಂಗ್ ಎಂಬುವಂಥ ಒಂದು ಬೆನ್ನು ಫಣಿ ಕ್ಯಾನ್ಸರ್ಗೆ ಬಲಿಯಾಗ್ತಾನೆ. ಯಾರು? ಅಲೆಕ್ಸಾಂಡರ್ ಮಹಾಶಯ. ಹೇಗೆ ಅದು ಬಲಿಯಾಗ್ತಾನೆ, ಕಾಲಕ್ರಮೇಣ ಆತನಲ್ಲಿ ಇರುವಂಥ ಶಕ್ತಿ ಕುಂದುತ್ತಾ ಸಾಗ್ತದೆ, ಆತನಲ್ಲಿರುವಂಥ ಸಾಮರ್ಥ್ಯ ಕ್ಷೀಣಿಸುತ್ತಾ ಹೋಗುತ್ತೆ. ಆತನ ಕಣ್ಣು ಮುಂದೆ ಯಮದೂತ, ಯಮಧರ್ಮನ ಒಂದು ಮರಣ ಆತನ ಕಣ್ಣು ಮುಂದೆ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ. ಆಗ ಈ ಇಡೀ ಮಂತ್ರಿಮಂಡಲಕ್ಕೆ ಕರೆದು ಆ ಮಂತ್ರಿಮಂಡಲಕ್ಕೆ ಆದೇಶವನ್ನು ಕೊಡ್ತಾನೆ ಸರ್ ಅಲೆಕ್ಸಾಂಡರ್ ಮಹಾಶಯ. ಮಂತ್ರಿಗಳೇ, ದಯಮಾಡಿ ನನ್ನ ಒಂದು ಕೆಲಸವನ್ನು ನೀವು ಈಡೇರಿಸಿಕೊಡ್ತೀರಾ? ಇಲ್ಲಿಯ ತನಕ ನಾನು ಇಡೀ ಜಗತ್ತನ್ನೇ ಗೆಲ್ಲಬೇಕು ಅಂತ ಹೇಳಿ ತಿಳ್ಕೊಂಡು ಮುಂದೆ ಸೈನಿಕರನ್ನ ಕಳುಹಿಸಿ ಸೈನಿಕರ ಮಧ್ಯದಲ್ಲಿ ಕುಳ್ಕೊಂಡು ಆದೇಶವನ್ನು ಮಾಡ್ತಾ ಇದ್ದೆ. ಮರಣ ಅಂತಂದ್ರೆ ಏನು ಅನ್ನುವಂಥದ್ದು ನನಗೆ ಇಲ್ಲಿವರೆಗೆ ಅರಿವಿರಲಿಲ್ಲ. ಈಗ ನನಗೆ ಅರಿವಾಗ್ತಾ ಇದೆ ಮರಣ ಅಂತಂದ್ರೆ ಏನು ಅನ್ನುವಂಥದ್ದು. ಎಷ್ಟೋ ಸೈನಿಕರನ್ನ ನಾನು ಪ್ರಾಣವನ್ನು ತೆಗೆದುಕೊಂಡೆ, ಸೈನಿಕರ ಹೆಂಡತಿಯರನ್ನ ವಿಧವೆಯರನ್ನಾಗಿ ಮಾಡಿದೆ, ಅವರ ಮಕ್ಕಳನ್ನ ಅನಾಥರನ್ನಾಗಿ ಮಾಡಿದೆ. ಕೇವಲ ಅಧಿಕಾರಕ್ಕೋಸ್ಕರ ಇಡೀ ಜಗತ್ತಿನ ಮೇಲೆ ನನ್ನ ಸಾರ್ವಭೌಮತ್ವ ಸಾಧಿಸಬೇಕು ಅನ್ನುವಂಥ ಒಂದು ಹುಚ್ಚು ಮನಸ್ಥಿತಿಯೊಳಗಡೆ ನಾನು ಪ್ರಯತ್ನ ಪಟ್ಟೆ. ಆದರೆ ಸಾವು ಅನ್ನುವಂಥದ್ದು ಏನು ಅನ್ನುವಂಥದ್ದು ನನಗೆ ಇವತ್ತು ಅರಿವಾಗ್ತಾ ಇದೆ. ಮಂತ್ರಿಗಳೇ, ದಯಮಾಡಿ ನಾನು ಬಹಳ ದಿನ ಬದುಕುವುದಿಲ್ಲ, ಸ್ವಲ್ಪ ದಿನದಲ್ಲೇ ನನ್ನ ಹತವಾಗುತ್ತೆ, ನಾನು ನಾಶವಾಗ್ತೀನಿ, ನಾನು ಮರಣವನ್ನು ಅಪ್ತೀನಿ. ದಯಮಾಡಿ ನಿಮಗೆ ಕೈ ಮುಗಿದು ನಾನು ಅಂಗಲಾಚಿ ಬೇಡ್ಕೊಳ್ತೀನಿ, ನನ್ನ ಒಂದು ಆಸೆಯನ್ನು ಈಡೇರಿಸಿಕೊಡ್ತೀರಾ ಅಂತ ಹೇಳಿ ಕೇಳಿಕೊಂಡಾಗ ಆ ಮಂತ್ರಿಗಳು ರಾಜನ ಮುಂದೆ ನಿಂತು, ರಾಜರೇ, ಇಡೀ ಜನತೆಗೆ ಅನ್ನವನ್ನು ಹಾಕಿರುವಂಥ ಅನ್ನದಾತರು ನೀವು, ನೀವು ಹೇಳಿರುವಂಥ ಮಾತನ್ನು ನಾನು ಕೇಳಲು ಸಾಧ್ಯವೇ? ಹೇಳಿ, ನೀವು ಏನು ಆದೇಶವನ್ನು ಮಾಡ್ತೀರಿ ಮಾಡ್ರಿ, ಅದನ್ನು ನಾನು ಪಾಲನೆ ಮಾಡ್ತೀನಿ ಅಂತ ಹೇಳಿ ತಿಳ್ಕೊಂಡು ಆ ಅಲೆಕ್ಸಾಂಡರ್ ಮಹಾಶಯನಿಗೆ ಹೇಳಿದಾಗ ಅಲೆಕ್ಸಾಂಡರ್ ಮಹಾಶಯ ತನ್ನ ಮಂತ್ರಿಮಂಡಲಕ್ಕೆ ಆದೇಶವನ್ನು ಮಾಡ್ತಾರೆ ಸರ್.
ಮಂತ್ರಿಗಳೇ, ಇಲ್ಲಿಯವರೆಗೆ ನಾನು ಎಷ್ಟು ಸಾಮ್ರಾಜ್ಯಗಳ ಮೇಲೆ ದಾಳಿ ಮಾಡಿ ಸಂಪಾದನೆ ಮಾಡಿದ್ದೀನೋ ಆ ಹಣ, ಅದನ್ನು ಸಂಪೂರ್ಣವಾಗಿ ನನ್ನ ಅರಮನೆಯಿಂದ ಹಿಡ್ಕೊಂಡು ನಾನು ನನಗೆ ಅಂತಿಮ ನಮನ ಸಲ್ಲಿಸುವಂಥ ಆ ಸ್ಥಳದವರೆಗೆ ಆ ಸಂಪತ್ತನ್ನು, ಎಲ್ಲ ಸಂಪತ್ತನ್ನು ಹಾದಿ ಬೀದಿಯಲ್ಲಿ ಚಲ್ಲಾಪಿಲ್ಲಿಯಾಗಿ ನೀವು ಒಗಿಬೇಕು. ಎರಡನೇದಾಗಿ, ನಾನು ಸತ್ತ ನಂತರ ನನಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬಂಗಾರ ವಜ್ರ ವೈಡೂರ್ಯದಿಂದ ನಿರ್ಮಾಣವಾಗಿರತಕ್ಕಂಥ ಶವಯಾತ್ರೆಯ ರಥವನ್ನು ನೀವು ನಿರ್ಮಾಣ ಮಾಡಬಾರ್ದು. ನಿಸರ್ಗದತ್ತವಾಗಿ ಬೆಳೆದಿರುವಂತಹ ಬಿದಿರಿನ ಚಟ್ಟವನ್ನು ನಿರ್ಮಾಣ ಮಾಡಿ ನನಗೆ ಆ ಬಿದಿರಿನ ಚಟ್ಟದ ಮೇಲೆ ಅಂಗಾತ ಮಲಗಿಸಿ ನನ್ನ ಎರಡೂ ಕೈಗಳನ್ನು ಆ ಚಟ್ಟದ ಪಕ್ಕಕ್ಕೆ ಖಾಲಿ ರೀತಿಯೊಳಗಡೆ ನೀವು ಇಡಬೇಕು ಅಂಥೇಳಿ ಅಂದಾಗ ಮಂತ್ರಿಗಳಿಗೆ ಒಂದು ಕ್ಷಣ ದಿಂಗಾಗ್ಬಿಡ್ತಾರೆ, ಶಾಕ್ ಆಗಿಬಿಡ್ತಾರೆ.
ಶಾಕ್ ಆಗಿಬಿಡ್ತಾರೆ.
ಯಾಕೆ ರಾಜರೇ ನೀವು ಈ ರೀತಿಯಾಗಿರ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ರಿ ಅಂತಂತಂದರೆ, ಅಲೆಕ್ಸಾಂಡರ್ ಮಹಾಶಯ ಆವಾಗ ಹೇಳ್ತಾನೆ, ಸರ್, ಅಧಿಕಾರದ ಮದದೊಳಗಡೆ ನಾನೇ ಶ್ರೇಷ್ಠ, ನನಗಿಂತ ಬಲಾಢ್ಯರು ಯಾರೂ ಇಲ್ಲ ಅಂತೇಳಿ ತಿಳ್ಕೊಂಡು ಸಾಮ್ರಾಜ್ಯಗಳ ಮೇಲೆ ಆಕ್ರಮಣ ಮಾಡಬೇಕು ಅಂತೇಳಿ ನಾನು ಹೊರಟಿದ್ದೆ. ಆದರೆ ಸಂಪೂರ್ಣವಾಗಿ ಇವತ್ತು ನಾನು ಸೋತು ಹೋಗಿದ್ದೀನಿ. ಇವತ್ತು ಮರಣ ಅಂತಂದ್ರೆ ಏನು ಅನ್ನುವಂಥದ್ದು ನನಗೆ ಅರಿವಾಗಿದೆ. ಜೀವನದಲ್ಲಿ ಶಾಶ್ವತವಾಗಿ ಏನನ್ನ ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ದು ನನಗೆ ಇವತ್ತು ಅರಿವಾಗ್ತಾ ಇದೆ. ಹಾಗಾಗಿ ಇಡೀ ಜಗತ್ತಿಗೆ ಒಂದು ಸಂದೇಶವಾಗಿ ಉಳಿಬೇಕು, ಇಡೀ ಜಗತ್ತಿನ ಮೇಲೆ ಸಾರ್ವಭೌಮತ್ವ ಸಾಧಿಸಬೇಕು ಅಂತೇಳಿ ಹೊರಟಿರುವಂತಹ ಒಬ್ಬ ರಾಜನೇ ಈ ರೀತಿಯಾಗಿ ಅಧೋಗತಿ ಹೊಂದಿ ಹೋಗುವಾಗ ಈ ಸಂಪತ್ತು ಶಾಶ್ವತವಾಗಿ, ಈ ಸಂಪತ್ತು, ಈ ಅಧಿಕಾರ ಯಾವುದು ಕೂಡ ಶಾಶ್ವತವಾದದ್ದಲ್ಲ. ಇಡೀ ಮುಂದಿನ ಬರುವಂತಹ ಪೀಳಿಗೆಗೆ, ಜನಾಂಗಕ್ಕೆ, ನಾಗರಿಕತೆಗೆ ಒಂದು ಅರಿವಿರಬೇಕು. ಇಡೀ ಜಗತ್ತನ್ನೇ ಗೆಲ್ಲಲು ಹೊರಟಿರುವಂತಹ ಒಬ್ಬ ರಾಜನೇ ಈ ಸಂಪತ್ತಿನ ಒಂದು ಆಸೆಯಲ್ಲಿ ಹತನಾಗಿ ಹೋಗಿರುವಾಗ ನಾವು ನೀವು ನಮ್ಮ ನಿಮ್ಮ ಲೆಕ್ಕ ಯಾವುದು ಕೂಡ ಶಾಶ್ವತವಾದದ್ದಲ್ಲ ಅಂತೇಳಿ ತಿಳ್ಕೊಂಡು ಈ ಸಂಪತ್ತನ್ನು ಹಾದಿ ಬೀದಿಯಲ್ಲಿ ಚೆಲ್ಲಾಪಿಲ್ಲಿಯಾಗಿ ಒಗಿಬೇಕು. ಚಟ್ಟದ ಮೇಲೆ ಬರಿಗೈಯಿಂದ, ಬರೀ ಖಾಲಿಗೈಯಿಂದ ಯಾಕೆ ನೀವು ಮಲಗಿಸಬೇಕು ಅಂತಂತಂದ್ರೆ, ಇಡೀ ಜಗತ್ತನ್ನೇ ಗೆಲ್ಲಬೇಕು ಅಂತೇಳಿ ಹೊರಟಿರುವಂಥ ಒಬ್ಬ ರಾಜ ಭೂಮಿಯ ನಾಲ್ಕನೇ ಮೂರು ಭಾಗದಷ್ಟು ಆತ ಆಕ್ರಮಣವನ್ನು ಮಾಡಿಕೊಂಡಿದ್ದ. ಹಾಗಾಗಿ ಇಡೀ ಜಗತ್ತಿಗೆ ಒಂದು ಸಂದೇಶವಾಗಿ ಉಳಿಲಿ, ಅಲೆಕ್ಸಾಂಡರ್ ಮಹಾಶಯ ಜಗತ್ತನ್ನು ಬಿಟ್ಟು ಹೋಗುವಾಗ ಏನನ್ನೂ ಕೂಡ ತೆಗೆದುಕೊಂಡು ಹೋಗಲಿಲ್ಲ. ತಾಯಿಯ ಗರ್ಭದಿಂದ ಹೇಗೆ ಬರಿಗೈಯಿಂದ ಬಂದಿದ್ದನೋ ಅದೇ ರೀತಿಯಾಗಿ ಈ ಭೂಮಿಯನ್ನು ಬಿಟ್ಟು, ಈ ಜಗತ್ತನ್ನು ಬಿಟ್ಟು ಮರಳಿ ಪರಮಾತ್ಮನ ಕಡೆಗೆ ನಿರ್ಗಮಿಸಿದ ಅನ್ನುವಂಥ ಸಂದೇಶ ಜನರಿಗೆ ಅರ್ಥವಾಗಬೇಕು. ಇದು ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕು ಅಂತ ಹೇಳಿ ತಿಳ್ಕೊಂಡು ನಾನು ಈ ರೀತಿಯ ಆದೇಶವನ್ನು ನಿಮಗೆ ಮಾಡಿದ್ದೀನಿ ಅಂತೇಳಿ ಹೇಳ್ತಾರೆ. ಅಂತಂದ ಬಳಿಕ ಈಗ ನಮ್ಮ ಅಧಿಕಾರ, ನಮ್ಮ ಸಂಪತ್ತು, ನಮ್ಮ ಬುದ್ಧಿವಂತಿಕೆ, ನಮ್ಮ ಶ್ರೀಮಂತಿಕೆ ಯಾವ ಲೆಕ್ಕ ಸರ್? ಆತನ ಒಂದು ಸಾಮ್ರಾಜ್ಯದ ಮುಂದೆ, ಆತನ ಒಬ್ಬ ರಾಜನ ಮುಂದೆ ನಮ್ಮ ನಿಮ್ಮ ಅಧಿಕಾರ ಯಾವುದು ಕೂಡ ಶಾಶ್ವತವಾದದ್ದಲ್ಲ. ಯಾವ ರೀತಿಯಾಗಿ ಒಬ್ಬ ವ್ಯಕ್ತಿ ತಾಯಿಯ ಗರ್ಭದಿಂದ ಜನಿಸಿ ಬರುವಾಗ ಬರಿಗೈಯಿಂದ ಭೂಮಿಗೆ ಬಂದಿದನೋ ಅದೇ ರೀತಿಯಾಗಿ ಜಗತ್ತನ್ನು ಬಿಟ್ಟು ನಿರ್ಗಮಿಸಬೇಕಾದರೂ ಕೂಡ ಮನುಷ್ಯ ಬರಿಗೈಯಿಂದಲೇ ಈ ಜಗತ್ತನ್ನು ಬಿಟ್ಟು ನಿರ್ಗಮಿಸ್ತಾನೆ ಅಂತ ಹೇಳಿ, ಯಾವುದನ್ನು ಕೂಡ ತೆಗೆದುಕೊಂಡು ಹೋಗೋದಿಲ್ಲ ಅನ್ನುವಂಥ ಒಂದು ತಾತ್ಪರ್ಯ ಈ ಕಥೆ ನಮಗೆ ತಿಳಿಸುತ್ತೆ. ಅದೇ ರೀತಿಯಾಗಿ ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಗಳು ಒಂದು ಕಡೆಗೆ ಹೇಳ್ತಾರೆ ಸರ್, ಯಾವುದು ಕೂಡ ನಮ್ಮ ಜೊತೆಯಾಗಿ ಬರುವುದಿಲ್ಲ ಅನ್ನೋದಕ್ಕೆ ಒಂದು ವಚನದ ಮುಖಾಂತರವಾಗಿ ನಮಗೆ ಸಂದೇಶವನ್ನು ಕೊಡ್ತಾರೆ. ಅವ್ರು ಹೇಳ್ತಾರೆ ಸರ್, ಧನಾನಿ ಭೂಮೌ ಪಶುವಷ್ಟೆ ಗೋಷ್ಠೆ ಭಾರ್ಯ ಗೃಹದ್ವಾರೆ ಜನಾಹ ಸ್ಮಶಾನೆ ದೇಹಾಶ್ಚಿತಾಯಾಮ್ ಪರಲೋಕ ಮಾರ್ಗೆ ಕರ್ಮಾಣಿ ಗೋಗಚ್ಚತಿ ಜೀವ ಏಕಃ ಅಂಥೇಳಿ ಎಷ್ಟು ಸುಂದರವಾಗಿ ಹೇಳಿರ್ತಕ್ಕಂಥ ಮಾತು. ಈ ವಚನದ ಮೇಲೆ ಸ್ವಲ್ಪ ನೀವು ಲಕ್ಷ್ಯ ವಹಿಸಿದಿರಿ ಅಂತಂತಂದರೆ ನಿಮಗೆ ಖಂಡಿತ ಇದರಲ್ಲಿ ದೃಷ್ಟಾಂತವಿದೆ, ನಿಮಗೆ ಖಂಡಿತ ಇದರಲ್ಲಿ ಒಂದು ಪಾಠ ಇದೆ. ಅವ್ರು ಹೇಳಿರ್ತಕ್ಕಂಥದ್ದು ಸರ್, ಧನಾನಿ ಭೂಮೌ, ಎಲ್ಲ ಮನುಷ್ಯನೇ ನೀನು ಸಂಪಾದನೆ ಮಾಡಿರ್ತಕ್ಕಂಥ ಧನ, ಸಂಪತ್ತು, ಬಂಗಲೆ, ವಜ್ರ, ವೈಡೂರ್ಯ, ಬಂಗಾರ ಇದೆಲ್ಲವೂ ಕೂಡ ಭೂಮಿಯ ಮೇಲೆ ಇಲ್ಲೇ ಉಳಿತದ. ಹೆಂಗ ನೀ ತಾಯಿ ಗರ್ಭದಿಂದ ಬಂದಿದ್ಯಲ್ಲ, ಮರಳಿ ಈ ಜಗತ್ತನ್ನು ಬಿಟ್ಟು ಹೋಗಬೇಕಾದ್ರೆ ನೀ ಬರಿಗೈಯಿಂದನೇ ನಿರ್ಗಮಿಸ್ತೀಯ ಅನ್ನುವಂಥ ಒಂದು ತಾತ್ಪರ್ಯ ಧನಾನಿ ಭೂಮು. ಆಮೇಲೆ ಹೇಳಿದರು ಪಶುವಷ್ಟ ಗೋಷ್ಠೆ. ಪಶುವಷ್ಟ ಗೋಷ್ಠೆ ಅಂತಂತಂದ್ರೆ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಸಾರಿಗೆಗಾಗಿ ಉಪಯೋಗ ಮಾಡ್ತಿರ್ತಕ್ಕಂಥ ವಾಹನಗಳು, ಆನೆ, ಕುದುರೆ ಇವೇನಿದಾವಲ್ಲ, ಇವು ಕೂಡ ಶಾಶ್ವತವಾಗಿ ನಿಮ್ಮ ಜೊತೆಗೆ ಬರುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ಮೋಟಾರ್ ಸೈಕಲ್ ಆಗಿರ್ಬೋದು, ಮಾರುತಿ ಕಾರ್ ಆಗಿರ್ಬೋದು, ಹೆಲಿಕಾಪ್ಟರ್ ಆಗಿರ್ಬೋದು, ವಿಮಾನ ಆಗಿರ್ಬೋದು ಉಪಯೋಗವನ್ನು ಮಾಡ್ತೀವಿ, ಸುಂದರವಾಗಿ ಅವುಗಳನ್ನು ನೋಡ್ತೀವಿ, ಅತಿಶಯವಾಗಿ ಇಷ್ಟಪಡ್ತೀವಿ. ಅವು ಕೂಡ ಶಾಶ್ವತವಾಗಿ ನಾವು ಉಪಯೋಗ ಮಾಡ್ತಿರ್ತಕ್ಕಂಥ, ಸಾರಿಗೆಗಾಗಿ ಉಪಯೋಗಿಸ್ತಿರ್ತಕ್ಕಂಥ ವಾಹನಗಳು ನಮ್ಮ ಜೊತೆಗೆ ಶಾಶ್ವತವಾಗಿ ಬರುವುದಿಲ್ಲ. ಪಶುವಷ್ಟೇ ಗೋಷ್ಠೆ. ಆಮೇಲೆ ಹೇಳಿದರು ಭಾರ್ಯ ಗೃಹದ್ವಾರೆ, ಪ್ರೀತಿಯ ಹೆಂಡತಿ ವಿವಾಹವಾದಾಗಿನಿಂದ ಹಿಡ್ಕೊಂಡು ಅಂತಿಮ ಉಸಿರಿರೋ ತನಕ ಕೈಗೆ ಕೈ ಹಾಕಿ ನಿನಗೆ ಜೊತೆಯಾಗಿ ನಿಲ್ತೀನಿ ಅನ್ನುವಂಥ ಹೆಂಡತಿಯು ಕೂಡ ಪ್ರಾಣ ಇರೋ ತನಕ ಮಾತ್ರ ನಮ್ಮ ಜೊತೆಯಾಗಿ ಇರ್ತಾಳೆ ಸರ್. ಪ್ರಾಣ ಪಕ್ಷಿ ಹಾರಿ ಹೋಯಿತು ಅಂತಂದರೆ ಹೆಂಡತಿಯು ಕೂಡ ದ್ವಾರ ಬಾಗಿಲಿನ ತನಕ ಬಂದು ನಮಗೆ ವಿದಾಯ ಹೇಳಬಹುದೇ ವಿನ ಆಕೆಯು ಕೂಡ ನಮ್ಮ ಜೊತೆಗೆ ಬರುವುದಿಲ್ಲ, ಆಕೆಯು ಕೂಡ ನಮ್ಮ ಜೊತೆಗೆ ಬರುವುದಿಲ್ಲ ಅಂತ. ಅದಕ್ಕೆ ಹೇಳಿದರು ಭಾರ್ಯ ಗೃಹದ್ವಾರೆ ಜನಾಹ ಸ್ಮಶಾನೆ, ಜನರು ಬಂಧು ಬಳಗದವರು, ಗ್ರಾಮಸ್ಥರು, ಹಿರಿಯರು, ಸ್ನೇಹಿತರು ಇವರೂ ಕೂಡ ನಮಗೆ ಸ್ಮಶಾನದ ತನಕ ಬಂದು ವಿದಾಯ ಹೇಳಬಹುದೇ ವಿನ ಇವರೂ ಕೂಡ ಜೊತೆಯಾಗಿ ನಮ್ಮ ಜೊತೆಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಹೇಗೆ ತಾಯಿಯ ಗರ್ಭದಿಂದ ಮನುಷ್ಯ ಬಂದಿದನೋ ಅದೇ ರೀತಿಯಾಗಿ ಭೂಮಿಯನ್ನು ಬಿಟ್ಟು ನಿರ್ಗಮಿಸಬೇಕಾಗತ್ತೆ ಅನ್ನುವಂಥ ಒಂದು ತಾತ್ಪರ್ಯ. ಆಮೇಲೆ ಹೇಳಿದರು ಸರ್ ದೇಹಾಶ್ಚಿತಾಯಾಮ್, ಈ ದೇಹವು ಕೂಡ ಶಾಶ್ವತವಾಗಿ ಇರುವಂಥದ್ದಲ್ಲ ಸರ್. ಇದು ಕೂಡ ಅಸ್ತಿತ್ವವೇ ಇರದ ಜಗತ್ತಿಗೆ ಅಸ್ತಿತ್ವನೇ ಇರಲಿಲ್ಲ ಸರ್. ನಾವು ಹೇಗೆ ಬಂದಿವಿ ಅನ್ನುವಂಥದ್ದೇ ಗೊತ್ತಿಲ್ಲ. ಆಧಾರವಾಗಿ ಇಟ್ಕೊಂಡೇ ಈ ಭೂಮಿಗೆ ಬರಲಿಲ್ಲ ಅಂತಂದ ಬಳಿಕ ಈ ಶರೀರ, ಈ ದೇಹ, ಈ ಘಟ ಇದು ಕೂಡ ನಮ್ಮದಲ್ಲ. ಇದು ಕೂಡ ಪಂಚಮಹಾಭೂತಗಳಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು ಈ ದೇಹ. ಈ ದೇಹವು ಕೂಡ ಶಾಶ್ವತವಾಗಿ ನಮ್ಮ ಜೊತೆಗೆ ಬರುವುದಿಲ್ಲ. ಇದು ಚಿತೆಗೆ ಅರ್ಪಣೆಯಾಗತ್ತೆ, ಚಿತೆಗೆ ಅರ್ಪಣೆಯಾಗತ್ತೆ. ಇಸ್ಲಾಂ ಧರ್ಮದಲ್ಲಿ ಹುಟ್ಟಿದ್ದ ಅಂತಂದರೆ ಮಣ್ಣಿನ ಖಯಾದೊಳಗಡೆ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ. ಇದು ಕೂಡ ಶಾಶ್ವತವಾಗಿ ನಮ್ಮ ಜೊತೆಗೆ ಬರುವುದಿಲ್ಲ. ಅದಕ್ಕೆ ಹೇಳಿದರು ದೇಹಾಶ್ಚಿತಾಯಾಮ್. ಆಮೇಲೆ ಹೇಳಿದರು ಪರಲೋಕ ಮಾರ್ಗೆ ಕರ್ಮಾಣಿ ಗೋ ಗಚ್ಚತಿ ಜೀವ ಏಕಃ ಅಂಥೇಳಿ. ಈ ಲೋಕವನ್ನು ಬಿಟ್ಟು ಪರಲೋಕಕ್ಕೆ ನಾವು ಹೊರಟ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಶಾಶ್ವತವಾಗಿ ಬರುವಂಥದ್ದು ನಮ್ಮ ಕರ್ಮಗಳು ವಿನಃ ಬೇರೆ ಯಾವ ವಸ್ತುಗಳು ಕೂಡ ನಮ್ಮ ಜೊತೆಗೆ ಬರುವುದಿಲ್ಲ ಅಂತೇಳಿ ಹೇಳಿದರು.
ಯಾವುದು?
ಅದಕ್ಕೆ ಹೇಳಿದರು, ಒಬ್ಬ ಮನುಷ್ಯ ಪಾಪ ಮಾಡಿದ್ದ ಅಂತಂದರೆ ಆತನ ಜೊತೆಗೆ ಪಾಪವೇ ಶಾಶ್ವತವಾಗಿ ಬರುತ್ತೆ. ಪುಣ್ಯ ಮಾಡಿದ್ದ ಅಂತಂತಂದರೆ ಆ ಪುಣ್ಯವೇ ಆತನ ಜೊತೆಯಾಗಿ ನಿಲ್ಲತ್ತೆ. ಆ ಪುಣ್ಯ, ಆ ಪಾಪ ಮನುಷ್ಯನಿಗೆ ಭೂಮಿಯ ಮೇಲೆಯೂ ಜೊತೆಯಾಗಿರುತ್ತೆ. ಸತ್ತ ನಂತರ ಪರಲೋಕದಲ್ಲಿ ಕೂಡ ಜೊತೆಯಾಗಿ ನಮ್ಮ ಜೊತೆಗೆ ಬರ್ತವೆ. ನಾವು ಸಂಪಾದನೆ ಮಾಡಿರುವಂಥ ಬಂಗಲೆಗಳು, ನಾವು ಸಂಪಾದನೆ ಮಾಡಿರ್ತಕ್ಕಂಥ ಐಷಾರಾಮಿ ಗಾಡಿಗಳು, ಹಣ, ಅಂತಸ್ತು, ಬಂಗಾರ, ವಜ್ರ, ವೈಡೂರ್ಯ ಇವು ಯಾವುದು ಕೂಡ ಶಾಶ್ವತವಾಗಿ ನಮ್ಮ ಜೊತೆಗೆ ಬರುವುದಿಲ್ಲ ಅನ್ನುವಂಥ ಒಂದು ತಾತ್ಪರ್ಯದಡಿ ಎಷ್ಟು ಸುಂದರವಾಗಿ ಜನರಿಗೆ ಮನಮುಟ್ಟುವ ಹಾಗೆ ವಚನಗಳ ಮುಖಾಂತರವಾಗಿ ಅವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದಕ್ಕೆ ಹೇಳಿದರು ಸರ್, ಸತಿ ಸುತ ಹಿತರು ನಿಜವೆಂದು ನೆರೆ ನಂಬಿ ಕೆಡದಿರು ಮಂದ ಮನುಜ ಅಂಥೇಳಿ. ಇವರು ಯಾರು ಕೂಡ ಶಾಶ್ವತವಾಗಿ ಬರುವುದಿಲ್ಲ. ಭೂಮಿಯ ಮೇಲೆ ಕೇವಲ ಇವರು ಪಾತ್ರಗಳನ್ನು ನಿಭಾಯಿಸ್ತಾರೆ ಹೊರತು ಶಾಶ್ವತವಾಗಿ ನಿಮ್ಮ ಜೊತೆಗೆ ಬರಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಇನ್ನೊಂದು ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಗಳು ಸರ್, ಅಂತಿಮವಾಗಿ ಈ ಮಾತನ್ನು ಹೇಳಿ ನನ್ನ ಮಾತಿಗೆ ನಾನು ವಿದಾಯವನ್ನು ಕೋರ್ತೀನಿ. ಮೋಳಿಗೆಯ ಮಾರಯ್ಯ ಅಂತ ಹೇಳಿ ತಿಳ್ಕೊಂಡು ಜಮ್ಮು ಕಾಶ್ಮೀರದ ಒಬ್ಬ ರಾಜ ಸರ್, ಕರ್ನಾಟಕ ರಾಜ್ಯದಲ್ಲಿ ಆಗುವಂಥ ಒಂದು ವಚನ ಸಾಹಿತ್ಯಕ್ಕೆ ಪ್ರೇರೇಪಿತಗೊಂಡು ರಾಜ ಪದವಿಯನ್ನು ಬಿಟ್ಟು ಕರ್ನಾಟಕಕ್ಕೆ ಬಂದು ಕರ್ನಾಟಕದಲ್ಲಿ ಹೆಂಡತಿಯೊಂದಿಗೆ ಕಟ್ಟಿಗೆಯನ್ನು ಕಡಿದು ಸಂಸಾರವನ್ನು ಸಾಗಿಸುವಂಥ ಒಬ್ಬ ವ್ಯಕ್ತಿ ಕನ್ನಡವನ್ನು ಕಲಿತು ಒಂದು ಸುಂದರವಾಗಿರ್ತಕ್ಕಂಥ ವಚನವನ್ನು ಬರೀತಾನೆ.
ಹಾಂ. ಹಾಂ.
ಎಷ್ಟು ಸುಂದರವಾಗಿರ್ತಕ್ಕಂಥ ವಚನ ಅಂತಂದರೆ ಸರ್, ಅದು ನೀವು ಕೇಳಬೇಕು.
ಹಾಂ. ಹಾಂ.
ಅವ್ರು ಹೇಳ್ತಾರೆ, ಆನೆ ಕುದುರೆ ಬಂಡಿ ಭಂಡಾರವಿರ್ದಡೆಯನು ತಾನುಂಬುವುದು ಪಡಿಯಕ್ಕಿ, ಕುಡಿಯುವುದು ಒಂದಾವಿನ ಹಾಲು, ಮಲಗುವುದು ಅರ್ಧ ಮಂಚ, ಈ ಹುರಳಿಲ್ಲದ ಸಿರಿಯನ್ನ ನೆಚ್ಚಿ ಕಡಬೇಡ ಮನುಜ. ಸತ್ತ ನಂತರ ಒಡಲು ಭೂಮಿಯ ಸಂಘ, ಒಡವೆ ತಾನೇ ನಪ್ಪುವುದು, ಕೈ ಹಿಡಿದ ಮಡದಿ ಪರರ ಸಂಘ,
ಹ್ಞೂ. ಹೌದು. ಹೌದು.
ಸಾವಿನ ಸಂಗಡ ವಾರು ಇಲ್ಲ ನಿಕ್ಕಳಂಕ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಬರೀತಾರೆ.
ಹೌದು.
ಅವ್ರು ಹೇಳ್ತಾರೆ, ಆನೆ ಕುದುರೆ ಬಂಡಿ ಭಂಡಾರ ಬಿರ್ದಡೆನು. ಒಬ್ಬ ಮನುಷ್ಯ, ಒಬ್ಬ ಸಾಮ್ರಾಜ್ಯದಲ್ಲಿ ಒಬ್ಬ ರಾಜ ಎಷ್ಟೇ ಆನೆ ಕುದುರೆ ಬಂಡಿ ಭಂಡಾರಗಳನ್ನು ಆತ ಸಂಪಾದನೆ ಮಾಡಿದರೂ ಕೂಡ ಅದು ಶಾಶ್ವತವಾಗಿ ಚಿರಯುವವಾಗಿ ಆತನ ಜೊತೆಗೆ ಇರುವುದಿಲ್ಲ.
ಹೌದು. ಹೌದು.
ಅವು ಕೂಡ ಶಾಶ್ವತವಾಗಿರ್ತಕ್ಕಂಥದ್ದಲ್ಲ. ಆನೆ ಕುದುರೆ ಬಂಡಿ ಭಂಡಾರ ವಿರ್ದಡೆಯನು ತಾನುಂಬುವುದು ಪಡಿಯಕ್ಕಿ. ಒಬ್ಬ ಮನುಷ್ಯ ಹಿಡಿಯಷ್ಟು ಆಗುವಷ್ಟು ಅನ್ನವನ್ನು, ಅಕ್ಕಿಯನ್ನು ಮಾತ್ರ ಸೇವನೆ ಮಾಡಬಹುದು, ಅದಕ್ಕಿಂತ ಜಾಸ್ತಿ ಆತನಿಗೆ ಉಣ್ಲಿಕ್ಕೆ ಆಗುವುದಿಲ್ಲ ಅನ್ನುವಂಥ ಒಂದು ತಾತ್ಪರ್ಯ. ಆಮೇಲೆ ಹೇಳಿದರು, ಆನೆ ಕುದುರೆ ಬಂಡಿ ಭಂಡಾರ ವಿರ್ದಡೇನು ತಾನುಂಬುವುದು ಪಡಿ ಅಕ್ಕಿ, ಕುಡಿಯುವುದು ಒಂದಾವಿನ ಹಾಲು. ಒಂದು ಸಾಮ್ರಾಜ್ಯದಲ್ಲಿ ಒಬ್ಬ ಧನಿಕ, ಒಬ್ಬ ರಾಜ, ಒಬ್ಬ ಶ್ರೀಮಂತ ಎಷ್ಟೇ ಹಸುಗಳನ್ನು ಸಾಕಿದರೂ ಕೂಡ ಆತ ಕುಡಿಯುವುದು ಮಾತ್ರ ಒಂದೇ ಒಂದು ಆಕಳಿನ ಹಾಲನ್ನು, ಒಂದು ಲೋಟ ಹಾಲನ್ನು ಕುಡಿಬಹುದೇ ವಿನ ಅದಕ್ಕಿಂತ ಹೆಚ್ಚಿಗೆ ಆತನಿಗೆ ಸೇವನೆ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನುವಂಥ ಒಂದು ತಾತ್ಪರ್ಯ. ಆಮೇಲೆ ಹೇಳಿದ್ರು, ಕುಡಿಯುವುದು ಒಂದಾವಿನ ಹಾಲು, ಮಲಗುವುದರ್ಧ ಮಂಚ.
ಹ್ಞೂ.
ಮಲಗುವುದರ್ಧ ಮಂಚ ಅಂತಂದ್ರೆ ಒಬ್ಬ ರಾಜ, ಒಬ್ಬ ಶ್ರೀಮಂತ, ಒಬ್ಬ ಧನಿಕ ಎಷ್ಟೇ ಕೋಣೆಗಳನ್ನು ಆತ ನಿರ್ಮಾಣ ಮಾಡಿಕೊಂಡ್ರು ಕೂಡ, ನೂರಾರು ಕೋಣೆಗಳನ್ನು ನಿರ್ಮಾಣ ಮಾಡಿಕೊಂಡ್ರು ಕೂಡ ಒಂದೇ ಒಂದು ರೂಮಿನೊಳಗಡೆ ಒಂದೇ ಒಂದು ಮಂಚದ ಮೇಲೆ, ಅದು ಅರ್ಧ ಮಂಚದ ಮೇಲೆ ಮಲಗಲಿಕ್ಕೆ ಆಗ್ತದೆ ವಿನಃ ಸಂಪೂರ್ಣವಾಗಿ ಆ ರೂಮಿನ ಸ್ವಾದವನ್ನು ಆಸ್ವಾದಿಸ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿ ಅದಕ್ಕೆ ಹೇಳಿದ್ರು, ಕುಡಿಯುವುದು ಒಂದಾವಿನ ಹಾಲು, ಮಲಗುವುದು ಅರ್ಧ ಮಂಚ, ಈ ಹುರುಳಿಲ್ಲದ ಸಿರಿಯನ್ನ ನೆಚ್ಚಿ ನೀ ಕೆಡಬೇಡ, ಇದಕ್ಕೆ ನೆಚ್ಚಿ ಕೆಡ್ಲಿಕ್ಕೆ ಹೋಗಬೇಡ.
ಹಾಂ. ಸರಿ, ಬರಾಬರ್. ಬರಾಬರ್.
ಆಮೇಲೆ ಹೇಳಿದ್ರು, ಸತ್ತ ನಂತರ ಒಡಲು ಭೂಮಿಯ ಸಂಘ.
ಹ್ಞೂ.
ಇರುವ ತನಕ ಈ ಪ್ರಾಣ ಪಕ್ಷಿ ಆತ್ಮ ಅನ್ನುವಂಥದ್ದು ಮನುಷ್ಯನ ಶರೀರದಲ್ಲಿ ಇರುವ ತನಕ ಮಾತ್ರ ಎಲ್ಲದಕ್ಕೂ ಕೂಡ ಬೆಲೆ ಇದೆ.
ಹೌದು.
ಪ್ರಾಣ ಪಕ್ಷಿ ಶರೀರದಿಂದ ಹಾರಿ ಹೋಯಿತು ಅಂತಂತಂದ್ರೆ ಈ ಘಟನೂ ಕೂಡ ಶಾಶ್ವತವಾಗಿ ಉಳಿಯುವುದಿಲ್ಲ. ಈ ಒಡಲು ಭೂಮಿಯ ಸಂಘ, ಭೂಮಿಯ ಪಾಲಾಗಿಬಿಡ್ತದೆ, ಪಂಚಮಹಾಭೂತಗಳ ಪಾಲಾಗಿಬಿಡ್ತದೆ.
ಹೌದು. ಹೌದು.
ಸತ್ತ ನಂತರ ಒಡಲು ಭೂಮಿಯ ಸಂಘ, ಒಡವೆ ತಾನೇ ನಪ್ಪುವುದು. ಒಬ್ಬ ಸಾಮ್ರಾಜ್ಯದಲ್ಲಿ ಒಬ್ಬ ರಾಜನಾಗಿರ್ತಕ್ಕಂಥವನು, ಒಬ್ಬ ಶ್ರೀಮಂತನಾಗಿರ್ತಕ್ಕಂಥ ವ್ಯಕ್ತಿಯ ಶರೀರದ ಮೇಲಿರುವಂಥ ಬಂಗಾರ, ವಜ್ರ, ವೈಡೂರ್ಯ ಇವು ಕೂಡ ಸತ್ತ ಬಳಿಕ ಯಾರ ಪಾಲಾಗ್ತಾವ ಅಂತ ಹೇಳಿ ಹೇಳಲಿಕ್ಕಾಗೋದಿಲ್ಲ.
ಹೌದು.
ಏನು ಹೆಂಡ್ರ ಮಕ್ಕಳ ಪಾಲಾಗ್ತಾವೋ ಗೊತ್ತಾಗಂಗಿಲ್ಲ, ಹಾಂ, ಏನು ಹೆಂಡತಿ ಮಕ್ಕಳ ಪಾಲಾಗ್ತಾವೋ ಗೊತ್ತಿಲ್ಲ, ಏನು ಮುಂದೆ ಕೂತ ಅಳೋರ್ ಪಾಲಾಗ್ತದೆ ಗೊತ್ತಿಲ್ಲ, ಏನ ಜನತೆಯ ಪಾಲಾಗ್ತದೆ ಗೊತ್ತಿಲ್ಲ, ಆ ವಜ್ರ ವೈಡೂರ್ಯಕ್ಕೆ ಗೊತ್ತಿಲ್ಲ ನಾ ಸತ್ತ ಬಳಿಕ ಯಾರ ಪಾಲಾಗ್ತೀನಿ ಅಂತ.
ಹೌದು. ಹೌದು. ಹೌದು.
ಹಾಗಾಗಿ ಇದಕ್ಕೂ ಕೂಡ ನೆಚ್ಚಿ ನಾವು ಕೆಡಬಾರದು.
ಹೌದು.
ಒಡವೆ ತಾನೇನಪ್ಪುವುದು, ಕೈ ಹಿಡಿದ ಮಡದಿ ಪರರ ಸಂಘ. ಇರುವ ತನಕ ಶರೀರದಲ್ಲಿ ಆತ್ಮ ಇರುವ ತನಕ ಹೆಂಡತಿ ಜೊತೆಯಾಗಿರ್ತಾಳೆ ಸರ್. ಈ ಶರೀರದಿಂದ ಆತ್ಮ ಅನ್ನುವಂಥದ್ದು ಹಾರಿ ಹೋಯಿತು ಅಂತಂದರೆ ಹೆಂಡತಿಯು ಕೂಡ ಸ್ವಲ್ಪ ದಿನದಲ್ಲಿ ಎಲ್ಲವನ್ನು ಮರಿತಾಳೆ, ಮತ್ತೆ ಪರಪುರುಷನ ಜೊತೆಗೆ ಆಕೆ ಹೊಂದಾಣಿಕೆಯಾಗಿ ಜೀವನವನ್ನು ಸಾಗಿಸ್ತಾಳೆ.
ಹೆಂಡತಿ ಹೌದು. ಹೊಂದಾಣಿಕೆ.
ಹಾಗಾಗಿ ಇವೆಲ್ಲವೂ ಕೂಡ ಹೊರಳಿಲ್ಲದ ಒಂದು ಸಿರಿ. ಇವುಗಳನ್ನು ನಾವು ನೆಚ್ಚಿ ಜೀವನವನ್ನು ಮಾಡಬಾರ್ದು, ಇವುಗಳನ್ನು ನೆಚ್ಚಿ ನಾವು ಜೀವನವನ್ನು ಸಾಗಿಸಬಾರದು ಅನ್ನುವಂಥದ್ದು. ಇವು ಏನನ್ನ ನಮಗೆ ಹೇಳಿಕೊಡ್ತವೆ ಅಂತಂದರೆ ಅಧಿಕಾರ, ಅಂತಸ್ತು, ಅಹಂಕಾರ ಇವು ಯಾವುದು ಕೂಡ ಶಾಶ್ವತವಾಗಿರ್ತಕ್ಕಂಥದ್ದಲ್ಲ ಅನ್ನುವಂಥದ್ದು.
ಶಾಶ್ವತ ಅಲ್ಲವನು.
ಭೂಮಿಯ ಮೇಲೆ ಪ್ರಪಂಚದ ದೃಷ್ಟಿಕೋನದಿಂದ ಒಬ್ಬ ವ್ಯಕ್ತಿ ಶ್ರೀಮಂತ, ಒಬ್ಬ ವ್ಯಕ್ತಿ ಬಡವ, ಒಬ್ಬ ವಿದ್ಯಾವಂತ, ಒಬ್ಬ ಅವಿದ್ಯಾವಂತ, ಇವ ಶ್ರೇಷ್ಠ, ಇವ ಕನಿಷ್ಠ, ಇವ ಉಚ್ಚ ಕುಲದವನು, ಇವ ತುಚ್ಛ ಕುಲದವನು ಅನ್ನುವಂಥದ್ದು ಹೊರತು ಪರಮಾತ್ಮನ ದೃಷ್ಟಿಕೋನದಲ್ಲಿ ಯಾವ ಕೂಡ ಇಲ್ಲ ಸರ್. ಪರಮಾತ್ಮನ ದೃಷ್ಟಿಕೋನದಲ್ಲಿ ನಾವೆಲ್ಲರೂ ಸರಿ ಸಮಾನರಾಗಿರ್ತಕ್ಕಂಥವ್ರು. ಅದಕ್ಕೆ ಹೇಳಿದರು, ಮುಟ್ಟಿನ ಹೊಲೆಯೊಳು ಹುಟ್ಟಿಹುದು ಜಗವೆಲ್ಲ, ಮುಟ್ಟಿನ ಹೊಲೆಯೊಳು ಹುಟ್ಟಿಹುದು ಜಗವೆಲ್ಲ, ಮುಟ್ಟಬೇಡ ಅನ್ನುವವನು ನೀನು ಹುಟ್ಟಿದೆಯೋ ಎಲ್ಲಿಂದ ಸರ್ವಜ್ಞ ಅಂತೇಳಿ. ಮುಟ್ಟಬೇಡ ಮುಟ್ಟಬೇಡ ಅನ್ನುವಂಥವನು ನೀ ಎಲ್ಲಿದಿಂದ ಹುಟ್ಟಿ ಬಂದ್ಯಪ್ಪ ಅಂತೇಳಿ.
ಹಾಂ.
ಅದಕ್ಕೆ ಹೇಳಿದರು, ಜಾತಿ ಹೀನನ ಮನೆ ಜ್ಯೋತಿತಾ ಹೀನವೇ, ಜಾತಿ ವಿಜಾತಿ ಎನ್ನಬೇಡ, ಜಾತನುಳಿದಾತನೇ ಸರ್ವಜ್ಞ ಅಂತ. ಹೆಂಗೆ ಉಳಿಲಿಕ್ಕೆ ಸಾಧ್ಯದ ಸರ್? ಹಾಗಾಗಿ ನಾವು ಮೇಲು ಕೀಳು ಮಾಡದೆ ಸರಿಸಮಾನವಾಗಿ ಎಲ್ಲರನ್ನ ಪ್ರೀತಿಯಿಂದ ಕಾಣಬೇಕು. ಈ ಜೀವನ, ಈ ಶರೀರ ಶಾಶ್ವತವಾಗಿ ಭೂಮಿಯ ಮೇಲೆ ನಾವು ಇರ್ಲಿಕ್ಕೆ ಬಂದವರಲ್ಲ ಸರ್.
ಹೌದು.
ಕೇವಲ ಈ ಬದುಕು 3 ದಿನದ ಸಂತೆ ಅಂತೇಳಿ ಸಂತೆಗೆ ಬಂದಿದ್ದೀವಿ ಅಂತಂತಂದ ಬಳಿಕ ಒಬ್ಬ ಪಾದಚಾರಿಯ ಹಾಗೆ, ಒಬ್ಬ ತಿರುಕನ ಹಾಗೆ ನಾವು ಪ್ರಯಾಣ ಬೆಳೆಸ್ಕೊಂಡು ಕರ್ಮಗಳನ್ನು ಸಂಪಾದನೆ ಮಾಡಿಕೊಂಡು ಮರಳಿ ಮತ್ತೆ ಪರಮಾತ್ಮನ ಕಡೆಗೆ ನಾವೆಲ್ಲರೂ ಹೋಗಬೇಕಾಗಿದೆ. ಹಾಗಾಗಿ ನನ್ನ ಆತ್ಮೀಯ ಬಂಧುಗಳೇ, ಈ ಅಧಿಕಾರ ಬಲ, ಜನಬಲ, ಧನಬಲ ಇವು ಯಾವುದು ಕೂಡ ಶಾಶ್ವತವಾಗಿ ನಮ್ಮ ಕಡೆಗೆ ಬರುವಂಥದ್ದಲ್ಲ. ಯಾರಿಗೂ ಕೂಡ ನೋವಾಗದ ರೀತಿಯಲ್ಲಿ ಮಾತು ಮೃದುವಾಗಿರಬೇಕು. ಅದಕ್ಕೆ ಬಸವೇಶ್ವರರು ಹೇಳಿದರು, ಅಯ್ಯ ಎಂದರೆ ಸ್ವರ್ಗ, ಎಲ್ಲೋ ಎಂದರೆ ನರಕ ಅಂಥೇಳಿ.
ಹೌದು.
ಹಾಗಾಗಿ ಯಾರ ಮಾತು ಮೃದುವಾಗಿರುತ್ತೆ, ಯಾರ ಮಾತು ಕಠಿಣವಾಗಿರುತ್ತೆ, ಅದರ ಆಧಾರದ ಮೇಲೆ ಪುಣ್ಯ ಮತ್ತು ಪಾಪವನ್ನು ಮನುಷ್ಯ ಸಂಗ್ರಹಣೆ ಮಾಡಿಕೊಳ್ತಾನಂತೆ.
ಎಲ್ಲ ಜನರಿಗೆ ಒಂದು ಮೋಟಿವೇಶನ್ ಕೊಡುವಂಥ ಒಂದು ಕತೆ ಅಲೆಕ್ಸಾಂಡರ್ ಅಂದರೆ ಸಿಕಂದರೇ ಆಜಮ್ ಅಂತಾರೆ. ಒಂದು ಕಾಲದಲ್ಲಿ ಸುಮಾರು 3000 4000 ವರ್ಷ ಹಿಂದೆ ಇಡೀ ಜಗತ್ತನ್ನೇ ಆಳಿದಂಥ, ಇಡೀ ಜಗತ್ತಿಗೆ ಗೆಲ್ಲಿರುವಂಥ, ಇಡೀ ಜಗತ್ತನ್ನು 75% ಜಗತ್ತನ್ನು ಗೆಲ್ಲಿರುವಂಥ ಒಬ್ಬ ರಾಜ ಸಿಕಂದರ್ ಆಜಮ್ ಅಂದ್ರೆ ಅಲೆಕ್ಸಾಂಡರ್ ಅಂತಾರೆ ಅದಕ್ಕೆ ಅವರಿಗೆ. ಅವರು ಲಾಸ್ಟಿಗೆ ಬಂದು ತಮ್ಮ ಅಂತಿಮ ಪ್ರಾಣವನ್ನು ಬಿಟ್ಟಂಥ ಸ್ಥಳ ನಮ್ಮ ಇಂಡಿಯಾ ಅಂತ ಹೇಳ್ತಾರೆ ಭಾಳಷ್ಟು. ಮುಂದಿನ ಪುಟದಲ್ಲಿ ನೋಡೋಣ ಇದರ ಬಗ್ಗೆ ಮುಂದಿನ ಏನಂತಿಲ್ಲ. ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಕಲೀಲಿಕ್ಕೆ ಸಿಕ್ಕಿದರೆ ದಯವಿಟ್ಟು ಮೌಲಾಲಿ ನದಾಫ್ ಅವ್ರಿಗೋಸ್ಕರ ಒಂದು ಲೈಕ್ ಮಾಡಿರಿ, ಹಾಗೂ ಪೂಜಾರಿ ಸರ್ಗೋಸ್ಕರ ಒಂದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳು ಏನದಾವ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಳಿಸಿ. ಈ ವಾಣಿಯಿಂದ ನನಗಂತೂ ಭಾಳಷ್ಟು ಕಲೀಲಿಕ್ಕೆ ಸಿಕ್ಕೈತಿ. ಸೊ ಸಿಗೋಣ ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ. ಅಲ್ಲಿ ತನಕ ನಮಸ್ಕಾರ.